Audio Jungle.
ಕರ್ನಾಟಕ ಜನಪದ ಅಭಿವೃದ್ಧಿ ವೇದಿಕೆಯ ಪದಾಧಿಕಾರಿಗಳ ಆಯ್ಕೆ ಆದೇಶ ಪತ್ರ ವಿತರಣೆ. ಕರ್ನಾಟಕ ಜನಪರ ಅಭಿವೃದ್ಧಿ ವೇದಿಕೆಯ ವಿವಿಧ ಜಿಲ್ಲೆ, ತಾಲೂಕು ಘಟಕದ ಪದಾಧಿಕಾರಿಗಳ ಆದೇಶ ಪತ್ರ ವಿತರಣಾ ಕಾರ್ಯಕ್ರಮವು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಎಂಐ ಮುಳುಗುಂದ್ ಮತ್ತು ರಾಜ್ಯ ಸಂಚಾಲಕರಾದ ರಾಜಶೇಖರ್ ಕಾತರಕಿ ರವರ ನೇತೃತ್ವದಲ್ಲಿ ಆದೇಶ ಪತ್ರ ವಿತರಣಾ ಕಾರ್ಯಕ್ರಮವನ್ನು ಜರುಗಿತು. ಈ ವೇಳೆ ಆದೇಶ ಪತ್ರಗಳನ್ನು ವಿತರಿಸಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಎಂಐ ಮುಳುಗುಂದ್ ಮತ್ತು ರಾಜ್ಯ ಸಂಚಾಲಕರಾದ ರಾಜಶೇಖರ್ ಕಾತರಕಿ ರವರು ಮಾತನಾಡಿ, ಈ ವೇದಿಕೆಯು ಹದಿನೈದು ವರ್ಷಗಳ ಹಿಂದೆ ಮಾಜಿ ಸಂಸದರಾದ ಶಿವಕುಮಾರ್ ಆರ್ ಉದಾಸಿ ಮತ್ತು ಮಾಜಿ ಸಚಿವರು ದಿವಂಗತ ಸಿಎಸ್ ಶಿವಳ್ಳಿರವರ ಅಮೃತ ಹಸ್ತದಿಂದ ಉದ್ಘಾಟನೆಗೊಂಡಿತು. ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಬಾಲೆ ಹೊಸೂರು ದಿಂಗಾಲೇಶ್ವರ ಮಠದ ಕುಮಾರ ದಿಂಗಾಲೇಶ್ವರ ಮಹಾಸ್ವಾಮೀಜಿಗಳು ವಹಿಸಿದ್ದರು. ಅಂದ ಈ ನಿಂದ ಇಂದಿನವರೆಗೂ ನಮ್ಮ ವೇದಿಕೆಯು ಯಾವುದೇ ಕಪ್ಪು ಚುಕ್ಕೆ ಇಲ್ಲದಂತೆ ಜನಪರ ಅಭಿವೃದ್ಧಿ ಕಾರ್ಯಗಳನ್ನು ಮಾಡುತ್ತಾ ಬಂದಿದೆ. ನೆಲ, ಜಲ, ಭಾಷೆ ಸಂರಕ್ಷಣೆಯ ಜೊತೆಗೆ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮಸ್ಯೆಗಳಿಗೆ ಸ್ಪಂದಿಸುತ್ತಾ ಬಂದಿದ್ದು, ನಿಷ್ಠೆ, ಶ್ರದ್ಧೆ, ಪ್ರಾಮಾಣಿಕವಾಗಿ ಸಮಾಜದಲ್ಲಿ ತನ್ನದೇ ಆದ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಬರುತ್ತಿದೆ. ಮುಂದೆಯೂ ಕೂಡ ತಮ್ಮೆಲ್ಲರ ಸಹಕಾರದಿಂದ ನಿಷ್ಪಕ್ಷಪಾತವಾಗಿ ಜಾತಿ, ಭೇದ ಭಾವಗಳಿಲ್ಲದೆ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಕರ್ತವ್ಯ ನಿರ್ವಹಿಸುವ ಜೊತೆಗೆ ಯಾವುದೇ ಜಾತಿಯ, ರಾಜಕೀಯ ಪಕ್ಷ, ಪಂಗಡಗಳಿಲ್ಲದೆ ಕರ್ತವ್ಯ ನಿರ್ವಹಿಸೋಣ. ನಾವೆಲ್ಲರೂ ಒಂದೇ ಎಂಬ ಭಾವನೆಯಿಂದ ಈ ವೇದಿಕೆಯನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯೋಣ ಎಂದರು. ಈ ಸಂದರ್ಭದಲ್ಲಿ ರಾಯಚೂರು ಜಿಲ್ಲೆಯ ಅಧ್ಯಕ್ಷರನ್ನಾಗಿ ಬಸವರಾಜ್ ಕಟಗಿ, ಜಿಲ್ಲಾಧ್ಯಕ್ಷರನ್ನಾಗಿ ಚೆನ್ನಬಸವ ತುಂಬಲಗದ್ದಿ, ಶಿವಕುಮಾರ್ ಪೂಜಾರಿ ಉಪಾಧ್ಯಕ್ಷರನ್ನಾಗಿ, ರಾಜ್ಯ ಎಸ್ಸಿ ಘಟಕದ ಅಧ್ಯಕ್ಷರನ್ನಾಗಿ ನಾಗರಾಜ ದೊಡ್ಮನಿ, ಲಿಂಗಸೂರು ತಾಲೂಕು ಅಧ್ಯಕ್ಷರನ್ನಾಗಿ ಮೌನೇಶ್ ಶಿವನಗುತ್ತಿ, ಪ್ರಧಾನ ಕಾರ್ಯದರ್ಶಿಯಾಗಿ ಮುತ್ತಣ್ಣ ಕತ್ತಿ, ಅಲ್ಪಸಂಖ್ಯಾತರ ಘಟಕದ ರಾಜ್ಯಾಧ್ಯಕ್ಷರನ್ನಾಗಿ ಮೆಹಬೂಬ ಮುಲ್ಲಾ, ಸವಣೂರು ತಾಲೂಕು ಎಸ್ಟಿ ಘಟಕದ ಅಧ್ಯಕ್ಷರನ್ನಾಗಿ ಮಲ್ಲಪ್ಪ ರಾಟಿ, ಧಾರವಾಡ ಜಿಲ್ಲೆ ಎಸ್ ಟಿ ಯುವ ಘಟಕದ ಅಧ್ಯಕ್ಷರನ್ನಾಗಿ ದೇವರಾಜ್ ತಳವಾರ್, ಸಿದ್ದಪ್ಪ ತಳವಾರ್ ಕಲಘಟಗಿ ತಾಲೂಕಾ ಅಧ್ಯಕ್ಷರನ್ನಾಗಿ, ಲಕ್ಷ್ಮೇಶ್ವರ ತಾಲೂಕಾ ಕಾರ್ಮಿಕ ಘಟಕದ ಅಧ್ಯಕ್ಷರನ್ನಾಗಿ ಅಗಸಿಮನಿ ಸೇರಿದಂತೆ ಮುಂತಾದವರನ್ನು ಆಯ್ಕೆ ಮಾಡಿ ಆದೇಶ ಪತ್ರಗಳನ್ನು ನೀಡಲಾಯಿತು. ಅಬ್ಬಿಗೇರಿ ಯಲ್ಲಾಲಿಂಗ ಮಠದ ಶ್ರೀಗಳು, ಸುರೇಶ್ ಮೇದಾರ, ಐಎನ್ ಹುಬ್ಬಳ್ಳಿ, ಸೋಮಣ್ಣ ಯತ್ತಿನಹಳ್ಳಿ, ಮುಳಗುಂದ ಮಠ, ತೆಲಗಿಮಠ, ಸಾಹೇಬ್ಲಾಲ್ ಕಲೆಗಾರ ಸೇರಿದಂತೆ ಮುಂತಾದವರು ಇದ್ದರು. ವರದಿ Somanna Yattinahalli, Huligere news T V channel Gadag.
ಪ್ರಾಮಾಣಿಕತೆಯಿಂದ ಸತ್ಯ ಪ- ಸತ್ಯವತಿ ಇದರಿಂದ ಶ್ರಮದಿಂದ ಅದು ನಿಮಗೆ ಕ್ಲಿಯರ್ ಪಿಕ್ಚರ್ ಕೊಡ್ತೀವಿ. ಆ ಬಳಿಕ ಅದ್ರಾಗ ಯಾವುದೂ ಬೋಕಟ್ಗರಿ ಇರಂಗಿಲ್ಲ, ಯಾವುದೂ ಸುಳ್ಳು ಮಿಕ್ಸ್ ಮಾಡಂಗಿಲ್ಲ. ಅದ್ರಾಗೆ ಸತ್ಯದಿಂದ ಒಂದು ಹದಿನೈದು ವರ್ಷದಿಂದ ನಾವು ನಮ್ಮ ನಾಯಕರೆಲ್ಲರೂ ಹೇಳ್ದಂಗೆ ಒಂದು ಪೈಸದ್ದು ಅಕ್ರಮ ಇಲ್ದಂಗೆ ನಾವೇನು ಎಲ್ಲರಿಗೂ ಬಳಗ ಇಲ್ಲಿ ಹದಿನೈದು ವರ್ಷ ಹದಿನೈದು ವರ್ಷ ಮಟ್ಟ ಕಾಯ್ಕೊಂಡು ಬಂದೀವಲ್ಲ, ಒಂದು ಚುಕ್ಕಿ ನಮ್ಮ ಕಳಂಕ ಈ ವೇದಿಕೆಗಾಗಲಿ ಅಥವಾ ಈ ಪದಾಧಿಕಾರಿಗಾಗಲಿ ಒಂದು ಕಳಂಕ ಇಲ್ದಂಗೆ ಬಂದೀವಿ.
ಒಂದು ನಿಮಿಷ ಒಂದು ಒಂದು ನಿಮಿಷ.
ನೀವು ಕೂಡ ಇದೇ ನಮ್ಮ ಹಿರಿಯರ ಮಾರ್ಗದರ್ಶನದಾಗ ಹೋಗ್ತೀರಿ ಅನ್ನುವಂಥದ್ದು ನಮ್ಗೆ ವಿಶ್ವಾಸ ಕಂಡು ನೀವು ಕೇಳಿದಂಥ ಪದಾಧಿಕಾರಿಗಳು ನಿಮ್ಗೆ ಅಧಿಕಾರ ನಾವು ಇವತ್ತು ಆತ್ಮ ಸಂತೋಷದಿಂದ ಎಲ್ಲ ಹಿರಿಯರ ನಾಯಕರ ಪರವಾಗಿ ನಿಮಗೆ ಕೊಡಾಕತ್ತೀವಿ.
ದಯವಿಟ್ಟು ನಾವು ನೀವು ಅಣ್ಣತಮ್ಮರಾಗಿ ಹೋಗೋಣ.
ಮೆಲುಕು ಹಾಕಿದೆ. ಇಂಥ ಒಂದು ವೇದಿಕೆ ಹದಿನೈದು ವರ್ಷಗಳಿಂದ ಇವತ್ತಿನವರೆಗೂ ನಡ್ಕೊಂಡು ಬರಾಕತ್ತೈತಿ. ನಿನ್ನೆ ಮೊನ್ನೆ ಹುಟ್ಟಿರ್ತಕ್ಕಂಥ ಸಂಘ ಸಂಸ್ಥೆಗಳು ದಿಢೀರ್ನೆ ಬೆಳೆದು ಬಿಡ್ತಾವು, ದಿಢೀರ್ನೆ ಮಲ್ಕೊಂಡ್ಬಿಡ್ತಾವು. ಆದ್ರೆ ಈ ನಮ್ಮ ಸಂಸ್ಥೆ ಏನೈತಲ್ಲ, ಇದು ಒಂದು ವೇದಿಕೆ ಬೆಳಕಂತನ ಹೊಂಟೈತೆ ಹೊರತು ಅದು ಕೆಳಗಂತೂ ಬರ್ತಾನೆ ಇಲ್ಲ. ಅದಕ್ಕೆ ಕಾರಣ ಯಾರಂದ್ರೆ ಈ ಎರಡು ಎರಡು ಮೂರ್ತಿಗಳದವು, ಈ ಎರಡು ಮೂರ್ತಿಗಳೇ ಅದಕ್ಕೆ ಕಾರಣ.